ಎರಡು ಕೋಟಿ ವೆಚ್ಚದಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ನಿರ್ಮಾಣವಾದ ಯಾತ್ರಿ ನಿವಾಸ ಉದ್ಘಾಟನೆಯಾದರೂ ಮೂರು ವರ್ಷದಿಂದ ಪಾಳು ಬಿದ್ದಿರುವ ಮಾರಿಕಾಂಬಾ ಯಾತ್ರಿ ನಿವಾಸ. ಪ್ರವಾಸೋದ್ಯಮ ಇಲಾಖೆ ಮಾರಿಕಾಂಬಾ ದೇವಸ್ಥಾನ ಆಡಳಿತ ಕಮಿಟಿ ಸಮನ್ವಯ ಕೊರತೆ. ದೇವಸ್ಥಾನದ ಜಾಗ ಬರೆದುಕೊಡುವಂತೆ ಪಟ್ಟು ಹಿಡಿದ ಪ್ರವಾಸೋದ್ಯಮ ಇಲಾಖೆ. ಯಾತ್ರಿ ನಿವಾಸ ಕಟ್ಟಡವೇ ಬೇಡ ಎಂದು ಕುಳಿತ ಆಡಳಿತ ಮಂಡಳಿ. ಸರ್ಕಾರ ಕೋಟಿಗಟ್ಟಲೆ ಖರ್ಚು ಮಾಡಿ ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ವಸತಿ ಪಡೆಯಲು ಯಾತ್ರಿ ನಿವಾಸವನ್ನೇನೋ ಕಟ್ಟಿಸಿದೆ. ಆದರೆ ಆಡಳಿತ ಮಂಡಳಿ ಪ್ರವಾಸೋದ್ಯಮ ಇಲಾಖೆಯ ಸಮನ್ವಯ ಕೊರತೆಯಿಂದಾಗಿ ಯಾತ್ರಿ ನಿವಾಸ ಉದ್ಘಾಟನೆಗೊಂಡ್ರು ಮೂರು ವರ್ಷದಿಂದ ಬಳಕೆಯಾಗದೆ ಪಾಳು ಬಿದ್ದಿದ್ದು ಬರುವ ಭಕ್ತರು ಬೀದಿಯಲ್ಲೇ ತಂಗುವಂತಾಗಿದೆ. ಹೌದು, ರಾಜ್ಯದ ಪ್ರಸಿದ್ಧ ಶಕ್ತಿಪೀಠದಲ್ಲಿ ಒಂದಾದ ಉತ್ತರ ಕನ್ನಡ ಜಿಲ್ಲೆಯ ಐತಿಹಾಸಿಕ ಶಿರಸಿ ಶ್ರೀ ಮಾರಿಕಾಂಬಾ ದೇವಿ ದೇವಸ್ಥಾನಕ್ಕೆ ಪ್ರತಿ ವರ್ಷ ಹತ್ತು ಲಕ್ಷಕ್ಕೂ ಹೆಚ್ಚು ಭಕ್ತರು ಭೇಟಿ ನೀಡುತ್ತಾರೆ. ಹೀಗಾಗಿ ಬಂದ ಭಕ್ತರಿಗಾಗಿ ವಸತಿ ವ್ಯವಸ್ಥೆ ಕಲ್ಪಿಸಲು ರಾಜ್ಯ ಸರ್ಕಾರ ಎರಡು ಕೋಟಿ ಅನುದಾನದಲ್ಲಿ ಒಂಬತ್ತು ವರ್ಷದ ಹಿಂದೆ ದೇವಸ್ಥಾನಕ್ಕೆ ಸೇರಿದ ಜಾಗದಲ್ಲಿ ಯಾತ್ರಿ ನಿವಾಸ ಕಟ್ಟಲು ಅನುದಾನ ಬಿಡುಗಡೆಯಾಗಿತ್ತು. ಭಕ್ತರ ಅನುಕೂಲಕ್ಕಾಗಿ ದೇವಸ್ಥಾನದ ಆಡಳಿತ ಮಂಡಳಿ ಸಹ ಯಾತ್ರಿ ನಿವಾಸ ಕಟ್ಟಡ ಕಟ್ಟಲು ಅವಕಾಶ ಮಾಡಿಕೊಟ್ಟಿದ್ದು, ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಆರ್ ವಿ ದೇಶಪಾಂಡೆ ಉದ್ಘಾಟನೆ ನೆರವೇರಿಸಿದ್ದರು. ಆದರೆ ಪ್ರವಾಸೋದ್ಯಮ ಇಲಾಖೆ ಕಟ್ಟಡ ಹಸ್ತಾಂತರಕ್ಕೆ ಜಾಗವನ್ನೇ ಇಲಾಖೆಯ ಹೆಸರಿಗೆ ನೀಡುವಂತೆ ಆಡಳಿತ ಮಂಡಳಿಗೆ ಷರತ್ತು ಹಾಕಿದ್ದು, ಇದರಿಂದಾಗಿ ಕಟ್ಟಡ ಹಸ್ತಾಂತರ ಆಗದೆ ಮೂರು ವರ್ಷದಿಂದ ಪಾಳು ಬಿದ್ದಿದೆ. ಹೀಗಾಗಿ ಕೋಟಿಗಟ್ಟಲೆ ವೆಚ್ಚ ಮಾಡಿ ಭಕ್ತರ ಅನುಕೂಲಕ್ಕಾಗಿ ಕಟ್ಟಿದ ಕಟ್ಟಡ ಇದೀಗ ಪಾಳು ಬಿದ್ದಿದ್ದು, ತಕ್ಷಣದಲ್ಲಿ ಭಕ್ತರ ವಸತಿ ವ್ಯವಸ್ಥೆ ಮಾಡಬೇಕು ಎಂಬುದು ಸ್ಥಳೀಯರ ಆಗ್ರಹ. ಇನ್ನು ಪ್ರತಿದಿನ ಸಾವಿರಾರು ಭಕ್ತರು ದೇವರ ದರ್ಶನಕ್ಕೆ ದೂರ ದೂರಿಂದ ಆಗಮಿಸುತ್ತಾರೆ. ಆದರೆ ವಸತಿ ವ್ಯವಸ್ಥೆ ಸಮರ್ಪಕವಾಗಿ ಇಲ್ಲದೆ ಇರುವುದರಿಂದ ದೇವಸ್ಥಾನದ ಬೀದಿಯಲ್ಲಿಯೇ ರಾತ್ರಿ ತಂಗುತ್ತಿದ್ದಾರೆ. ಇನ್ನು ಆಡಳಿತ ಮಂಡಳಿಯಿಂದ ಇರುವ ವಸತಿ ನಿಲಯವೂ ಸಹ ಶಕ್ತಿ ಯೋಜನೆಯಿಂದಾಗಿ ಪ್ರತಿದಿನ ಭಕ್ತರಿಂದ ತುಂಬಿ ತುಳುಕುತ್ತಿದೆ. ಹೀಗಾಗಿ ಅವಕಾಶ ಇದ್ದರೂ ಯಾತ್ರಿ ನಿವಾಸ ಭಕ್ತರ ಪಾಲಿಗೆ ಇಲ್ಲದಂತಾಗಿದೆ. ಇನ್ನು ಆಡಳಿತ ಮಂಡಳಿ ಸಹ ಹಿಂದೆ ಯಾವುದೇ ಷರತ್ತು ಇಲ್ಲದೆ ಪ್ರವಾಸೋದ್ಯಮ ಇಲಾಖೆ ಕಟ್ಟಡ ನಿರ್ಮಿಸಿತ್ತು. ಆದರೆ ಇದೀಗ ಈ ರೀತಿ ಏಕಾಏಕಿ ಷರತ್ತು ವಿಧಿಸಿದೆ. ಇದಲ್ಲದೆ ಶೌಚಾಲಯ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಸಹ ಸಮರ್ಪಕವಾಗಿಲ್ಲ. ಹೀಗಾಗಿ ಕಟ್ಟಡ ಹಸ್ತಾಂತರ ಮಾಡಿಕೊಂಡಿಲ್ಲ. ಭಕ್ತರ ಜಾಗವನ್ನು ಇಲಾಖೆಗೆ ಕೊಡುವ ಹಕ್ಕು ಕಮಿಟಿಗೆ ಇಲ್ಲವಾಗಿದ್ದು, ಷರತ್ತು ರಹಿತ ಕಟ್ಟಡ ಹಸ್ತಾಂತರಿಸಬೇಕು ಎಂದು ಪಟ್ಟು ಹಿಡಿದಿದೆ.
ಯಾತ್ರಿ ನಿವಾಸ ಕಟ್ಟಡವು ಈಗಾಗಲೇ ಹಸ್ತಾಂತರ ಕುರಿತು ಪ್ರವಾಸೋದ್ಯಮ ಇಲಾಖೆ ಮತ್ತು ದೇವಸ್ಥಾನದ ಮಧ್ಯೆ ಒಡಂಬಡಿಕೆಯಾಗಿದ್ದು, ಅದನ್ನು ಈಗಾಗಲೇ ಪ್ರವಾಸೋದ್ಯಮ ಇಲಾಖೆಯವರು ಷರತ್ತಿಗೆ ಬದ್ಧವಾಗಿ ನಾವು ಅದನ್ನು ಹಸ್ತಾಂತರ ಮಾಡಿಕೊಂಡಿದ್ದೇವೆ. ಆದರೆ ಇಲ್ಲಿಯವರೆಗೆ ಹಸ್ತಾಂತರ ಮಾಡಿಕೊಂಡ ಬಗ್ಗೆ ಅವರು ನಮಗೆ ಪತ್ರ ಮುಖೇನ ತಿಳಿಸಿದ್ದು ಇರುವುದಿಲ್ಲ. ಈಗಾಗಲೇ ಪ್ರವಾಸೋದ್ಯಮ ಇಲಾಖೆಗೆ ನಾವು ಪತ್ರ ಬರೆದು ಹಸ್ತಾಂತರಗೊಂಡ ಬಗ್ಗೆ ಪತ್ರವನ್ನು ಕಳಿಸಲು ತಿಳಿಸಿದ್ದೇವೆ. ಈ ಸಂದರ್ಭದಲ್ಲಿ ಅವರು ಎಲ್ಲ ಮುಗಿದ ನಂತರ ಸದರಿ ಕ್ಷೇತ್ರವನ್ನು, ಕಟ್ಟಡ ಕಟ್ಟಿದ ಸದರಿ ಕ್ಷೇತ್ರವನ್ನು ತಮಗೆ ದಾನಪತ್ರ ಮಾಡಿಕೊಡಿರಿ ಅಂತ ಪುನಃ ತಿಳಿಸಿದಾಗ ನಾವು ಅದಕ್ಕೆ ಆಕ್ಷೇಪಣೆಯನ್ನು ಎತ್ತಿದ್ದೇವೆ. ಕಟ್ಟಡವನ್ನು ಕಟ್ ಕಟ್ಟಡ ಕಟ್ಟುವ ಪೂರ್ವದಲ್ಲಿ ಆಗಲಿ, ಕಟ್ಟಡ ಕಟ್ಟಿದ ನಂತರ ಆಗಲಿ ಅದಕ್ಕೆ ದಾನಪತ್ರ ಮಾಡಿಕೊಡಬೇಕಂತ ಈ ಹಿಂದೆ ಅವರು ತಿಳಿಸಿದ್ದು ಇರುವುದಿಲ್ಲ. ಕಟ್ಟಡ ಕಟ್ಟಿ ಅದನ್ನು ಹಸ್ತಾಂತರ ಪ್ರಕ್ರಿಯೆ ನಡೆದು ಚಾವಿಯೆಲ್ಲ ಕೊಟ್ಟ ನಂತರ ಅವರು ಈ ರೀತಿ ಪತ್ರ ಬರೆದದರಿಂದ ನಾವು ಅದಕ್ಕೆ ಆಕ್ಷೇಪಣೆಯನ್ನು ಎತ್ತಿ ಈ ವಿಷಯವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸಹ ತಿಳಿಸಿದ್ದು ಇರ್ತದೆ.
ಸದ್ಯ ಗಂಡ ಹೆಂಡತಿಯ ಜಗಳದಿಂದ ಕೂಸು ಬಡವಾಯಿತು ಎನ್ನುವಂತೆ ಸಾರ್ವಜನಿಕರ ಹಣದಿಂದ ನಿರ್ಮಾಣವಾದ ಯಾತ್ರಿ ನಿವಾಸ ಜನರಿಗೆ ಉಪಯೋಗಕ್ಕೆ ಬಾರದೆ ಪಾಳು ಬಿದ್ದಿದ್ದು, ಕೂಡಲೇ ಸರ್ಕಾರ ಈ ಬಗ್ಗೆ ಕ್ರಮ ವಹಿಸಿ ಬೀದಿಯಲ್ಲಿ ವಸತಿ ಮಾಡುವ ಭಕ್ತರಿಗೆ ವ್ಯವಸ್ಥೆ ಕಲ್ಪಿಸಬೇಕಿದೆ.